ಶಿಡ್ಲಘಟ್ಟದಲ್ಲಿ ಸಿಟಿಜನ್ ಶಾಲೆಯ ದಶಮಾನೋತ್ಸವಕ್ಕೆ ಸಾಂಸ್ಕೃತಿಕ ವೈಭವ. ಶಿಡ್ಲಘಟ್ಟ ನಗರದ ಸಿಟಿಜನ್ ಶಾಲೆಯ 10ನೇ ವರ್ಷದ ದಶಮಾನೋತ್ಸವವನ್ನು ಹಂಡಿಗನಾಳದ ಶ್ರೀ ಬಾಲಾಜಿ ಕಲ್ಯಾಣ ಮಂಟಪದಲ್ಲಿ ಶನಿವಾರ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಯಿತು. ಶಾಲೆಯ ದಶಕದ ಶೈಕ್ಷಣಿಕ ಪಯಣವನ್ನು ಸ್ಮರಿಸುವ ಈ ಕಾರ್ಯಕ್ರಮವು ಶೈಕ್ಷಣಿಕ ಸಾಧನೆಗಳ ನೆನಪು ಹಾಗೂ ಸಾಂಸ್ಕೃತಿಕ ಸಂಭ್ರಮದೊಂದಿಗೆ ಅದ್ಧೂರಿಯಾಗಿ ನಡೆಯಿತು. ಕಾರ್ಯಕ್ರಮದ ಆರಂಭದಲ್ಲಿ ಗಣ್ಯರ ಸಮ್ಮುಖದಲ್ಲಿ ದೀಪ ಬೆಳಗುವ ಮೂಲಕ ದಶಮಾನೋತ್ಸವಕ್ಕೆ ಅಧಿಕೃತ ಚಾಲನೆ ನೀಡಲಾಯಿತು. ಬಳಿಕ ವಿದ್ಯಾರ್ಥಿಗಳು ನೃತ್ಯ, ಸಂಗೀತ, ಭರತನಾಟ್ಯ, ದೇಶಭಕ್ತಿ ಗೀತೆಗಳು, ಸಾಮಾಜಿಕ ಸಂದೇಶ ಸಾರುವ ನಾಟಕಗಳ ಮೂಲಕ ತಮ್ಮ ಅಪಾರ ಪ್ರತಿಭೆಯನ್ನು ಮಕ್ಕಳು ಪ್ರದರ್ಶಿಸಿದರು. ಮಕ್ಕಳ ಕಲಾತ್ಮಕ ಪ್ರದರ್ಶನಗಳು ಸಭಿಕರ ಮನಗೆದ್ದು ಭಾರಿ ಮೆಚ್ಚುಗೆಗೆ ಪಾತ್ರವಾಯಿತು. ಶಿಡ್ಲಘಟ್ಟ ತಾಲೂಕು ಖಾಸಗಿ ಶಾಲೆಗಳ ಒಕ್ಕೂಟದ ಅಧ್ಯಕ್ಷ ಹಾಗೂ ಸಿಟಿಜನ್ ಶಾಲೆಯ ಸಂಸ್ಥಾಪಕ ಅಧ್ಯಕ್ಷ ರಾಮಚಂದ್ರ ರೆಡ್ಡಿ ಮಾತನಾಡಿ, ಕಾಯಕವೇ ಕೈಲಾಸ, ಕೆಲಸವೇ ಕರ್ತವ್ಯ, ಕರ್ತವ್ಯವೇ ದೇವರು ಎಂಬ ವಚನವನ್ನು ಸ್ಮರಿಸಿದರು. ಜೀವನದಲ್ಲಿ ಕೇವಲ ಮಾತುಗಳಲ್ಲ, ಕಾರ್ಯರೂಪದಲ್ಲಿ ಮೌಲ್ಯಗಳನ್ನು ಆಚರಿಸಬೇಕು ಅಂತ ಅವರು ತಿಳಿಸಿದರು. ವಿದ್ಯಾರ್ಥಿಗಳು ಹಾಗೂ ನಾಗರಿಕರು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಬೇಕಾದ 5 ಸೂತ್ರಗಳನ್ನು ವಿವರಿಸಿದ ಅವರು, watch your words, watch your action, watch your attitude, watch your thoughts, watch your character. ಈ ಮೌಲ್ಯಗಳನ್ನು ಪ್ರತಿಯೊಬ್ಬರು ಪಾಲಿಸಿದ್ರೆ ವ್ಯಕ್ತಿತ್ವ ವಿಕಾಸದ ಜೊತೆಗೆ ದೇಶಕ್ಕೆ ಅಪಾರ ಕೊಡುಗೆ ನೀಡಬಹುದು ಅಂತ ಹೇಳಿದ್ರು. ಜೊತೆಗೆ ಆರೋಗ್ಯವನ್ನು ಕಾಪಾಡಿಕೊಳ್ಳೋದು ಕೂಡ ಅತಿ ಮುಖ್ಯ ಅಂತ ಅವರು ಸಲಹೆ ಕೊಟ್ಟರು. ಸಿಟಿಸನ್ ಶಾಲೆಯ ಪ್ರಾಂಶುಪಾಲ ಶಿವಣ್ಣ ಮಾತನಾಡಿ, ಶಾಲೆಯ ಸ್ಥಾಪನೆಯ ಹಿನ್ನೆಲೆ ಮತ್ತು ಬೆಳವಣಿಗೆಯನ್ನು ವಿವರಿಸಿದ್ರು. ಗ್ರಾಮೀಣ ನಗರದಲ್ಲಿಯೂ ತನ್ನ ಶಿಕ್ಷಣದ ಸುಗಂಧವನ್ನು ಹರಡ್ತಿದೆ ಅಂದರು. ಸಿಟಿಸನ್ ಶಾಲೆಯ ಮೂಲಕ ಸಾವಿರಾರು ಮಕ್ಕಳು ವಿದ್ಯಾಭ್ಯಾಸ ಪಡೆದು ದೇಶ ವಿದೇಶಗಳಲ್ಲಿ ಉನ್ನತ ಹುದ್ದೆಗಳಲ್ಲಿ ಸೇವೆ ಸಲ್ಲಿಸುತ್ತಿರುವುದು ಹೆಮ್ಮೆಯ ವಿಷಯ ಅಂದರು. ವೈದ್ಯರಾದ ಡಾಕ್ಟರ್ ಸತ್ಯನಾರಾಯಣ ರಾವ್ ಮಾತನಾಡಿ, ವಿದ್ಯಾರ್ಥಿಗಳು ಪಠ್ಯ ವಿದ್ಯೆಯ ಜೊತೆಗೆ ಸಂಗೀತ, ಸಾಹಿತ್ಯ, ಕೃಷಿ ಸೇರಿದಂತೆ ವಿವಿಧ ಕಲೆಗಳನ್ನು ಕಲಿಯಬೇಕು ಅಂತ ಸಲಹೆ ಕೊಟ್ಟರು. ಪುರಾತನ ಗುರುಕುಲ ಪದ್ಧತಿಯಲ್ಲಿ 64 ವಿದ್ಯೆಗಳ ಕಲಿಕೆ ಇದ್ದುದನ್ನು ಸ್ಮರಿಸಿದ ಅವರು, ಎಲ್ಲ ಕಲೆಗಳ ಕಲಿಕೆಯು ಜೀವನದಲ್ಲಿ ಯಶಸ್ವಿಗೆ ದಾರಿ ಕೊಡುತ್ತದೆ ಅಂತ ಹೇಳಿದರು. ಭಗವದ್ಗೀತೆಯ ಉಪದೇಶವನ್ನು ಉಲ್ಲೇಖಿಸಿದ ಅವರು, ಯಾವುದೇ ಕಾರ್ಯಕ್ರಮವನ್ನು ಮಾಡುವಾಗ ಭಕ್ತಿಯಿಂದ ಭಗವಂತನನ್ನು ಪ್ರಾರ್ಥಿಸಿ ಆ ಕೆಲಸವನ್ನು ಅವನಿಗೆ ಅರ್ಪಿಸಬೇಕು. ತಂದೆ ತಾಯಿ, ಗುರು ಹಿರಿಯರನ್ನ ಗೌರವದಿಂದ ಪೂಜಿಸಬೇಕು ಹಾಗೂ ಸಮಾಜದಲ್ಲಿ ಅಕ್ಕಪಕ್ಕದವರೊಂದಿಗೆ ಪ್ರೀತಿ ಮತ್ತು ಸೌಹಾರ್ದತೆಯಿಂದ ನಡೆದುಕೊಳ್ಬೇಕು ಅಂತ ವಿದ್ಯಾರ್ಥಿಗಳಿಗೆ ಸಂದೇಶ ನೀಡಿದರು. ಕಾರ್ಯಕ್ರಮದಲ್ಲಿ ಸಿಟಿಸನ್ ಸಂಸ್ಥೆಯ ಸದಸ್ಯರಾದ ಶ್ರೀರಂಗರೆಡ್ಡಿ, ಅನಿಲ್ ಶೌರಿ, ಭವ್ಯ ಅನಿಲ್ ಶೌರಿ, ಅಜಯ್ ಶೇಖರ್, ಶ್ವೇತಾ ಲಕ್ಷ್ಮಿ, ಲಕ್ಷ್ಮೀ ದಿವ್ಯಾ, ಮದನ ಗೋಪಾಲ್, ಅಕ್ಷರ ಪಿಯು ಕಾಲೇಜಿನ ಪ್ರಾಂಶುಪಾಲ ಪ್ರಕಾಶ್, ಕ್ರೆಸೆಂಟ್ ಶಾಲೆಯ ಅಧ್ಯಕ್ಷರಾದ ತಮೀಂ ಪಾಷಾ, ಡಾಲ್ಫಿನ್ ಶಾಲೆಯ ಅಶೋಕ್, ಮುಖ್ಯೋಪಾಧ್ಯಾಯ ಎನ್ ಸತೀಶ್ ಸೇರಿದಂತೆ ಶಾಲೆಯ ಆಡಳಿತ ಮಂಡಳಿ ಸದಸ್ಯರು, ಶಿಕ್ಷಕ ವೃಂದ, ಪೋಷಕರು ಮುಂತಾದವರು ಹಾಜರಿದ್ದರು.
ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ ವತಿಯಿಂದ ನಮ್ಮ ಎಲ್ಲಾ ಗ್ರಾಹಕರಿಗೆ ಶುಭಾಶಯಗಳು. ನಮ್ಮಲ್ಲಿ ಎಲ್ಲಾ ಬಗೆಯ ಎಲೆಕ್ಟ್ರಾನಿಕ್ಸ್ ಮತ್ತು ಗೃಹ ಬಳಕೆಯ ವಸ್ತುಗಳ ಮೇಲೆ ಆಕರ್ಷಕ ಫಿನಾನ್ಸ್ ಸೌಲಭ್ಯದೊಂದಿಗೆ ಭಾರಿ ಡಿಸ್ಕೌಂಟ್ ನೀಡಲಾಗುತ್ತಿದೆ. ನಿಮ್ಮ ಮನೆಯನ್ನು ಮತ್ತಷ್ಟು ಸುಂದರಗೊಳಿಸಲು ನಗರದಲ್ಲಿ ನಂಬರ್ 1 ಶೋರೂಮ್ ಆದ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ಗೆ ಇಂದೇ ಭೇಟಿ ಕೊಡಿ. ಗುಣಮಟ್ಟದ ವಸ್ತುಗಳು, ಉತ್ತಮ ಸೇವೆ, ರಿಯಾಯಿತಿ ದರಗಳು. ಇಂದೇ ಭೇಟಿ ಕೊಡಿ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್.
ಅಮೀರ್ ಬಾಬಾ ದರ್ಗಾ ಹತ್ತಿರ, ದಿಬ್ಬೂರಹಳ್ಳಿ ರಸ್ತೆ, ಶಿಡ್ಲಘಟ್ಟ. ಕರೆ ಮಾಡಿ 8861043315.
ಕಾಯಕವೇ ಕೆಲಸ. ಬಸವಣ್ಣವರು ವಚನವನ್ನು ಹೇಳ್ತಾರೆ, ಕಾಯಕವೇ ನಮ್ಮ ಕೆಲಸವೇ, ಕರ್ತವ್ಯ ದೇವರು.
ಆಚರಣೆಯಲ್ಲಿರಬೇಕು, ಬರೀ ಮಾತಲ್ಲ. ಇದಾದಮೇಲೆ ಡಾಕ್ಟರ್ ಹೇಳ್ತಿದ್ರು 5 ಗ್ಯಾರಂಟಿಗಳು ಅಂತ, ಪಂಚಸೂತ್ರಗಳು ಅಂತ ಹೇಳ್ಬಿಡ್ತೀನಿ. ನಮ್ಮಲ್ಲಿ ನಾವು ವಾಚ್ ಕಟ್ಕೊಳ್ತೇವೆ, WATCH ವಾಚ್ಗೆ ಸ್ಪೆಲ್ಲಿಂಗ್ ಪ್ರತಿಯೊಂದು ಅಕ್ಷರಕ್ಕೂ ಅದರದ್ದೇ ಆದಂತಹ ಪ್ರಾಧಾನ್ಯತೆ ಮತ್ತು ಪ್ರಾಮುಖ್ಯತೆ ಇದೆ. W, watch your words, ಮಾತನಾಡುವಾಗ ಎಚ್ಚರ ಇರಲಿ. Watch your actions, watch your attitude, ನಿಮ್ಮ ವರ್ತನೆ ಬಗ್ಗೆ ನಿಗಾ ಇರಲಿ. T, what your thinking, watch your thinking, watch your thoughts, ನಿಮ್ಮ ಚಿಂತನೆಗಳ ಬಗ್ಗೆ ನಿಗಾ ಇರಲಿ. ATCC, watch your character, ನಿಮ್ಮ ಶೀಲ, ಗುಣ, ನಡತೆಯನ್ನು ನೀವು ನಿಗಾ ವಹಿಸಬೇಕು, ಅದನ್ನು ಉಳಿಸ್ಕೋಬೇಕು. ಹೆಚ್, ಹೆಲ್ತ್, ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಈ 5 ಸೂತ್ರಗಳನ್ನು ಪ್ರತಿಯೊಬ್ಬರು ಮೈಗೂಡಿಸ್ಕೊಂಡಲ್ಲಿ ದೇಶಕ್ಕೆ ನಿಮ್ಮ ಕೊಡುಗೆ ಅಪಾರವಾಗಿ ಬಂದಿದೆ ಅಂತ ಪರಿಗಣಿಸಬಹುದಾಗಿದೆ. ಆದ್ದರಿಂದ ದಯವಿಟ್ಟು ಹೆಚ್ಚು ಹೊತ್ತು ಮಾತಾಡೋಕ್ಕೆ ನಾನು ಇಷ್ಟ ಅಲ್ಲ. ಎಲ್ಲರಿಗೂ ಧನ್ಯವಾದ ಹೇಳ್ತಾ ಒಂದು ಸಾರಿ ಬೋಲೋ ಭಾರತ್ ಮಾತಾ ಕಿ.
ಸುಮಾರು 75, 76ನೇ ವರ್ಷಗಳಲ್ಲಿ ಅದು ಆರಂಭವಾಗಿ ಗ್ರಾಮೀಣ ಮಟ್ಟದಲ್ಲಿ ಹಲವಾರು ಮಕ್ಕಳು ತೇರ್ಗಡೆ ಹೊಂದಿ ಉನ್ನತವಾದ ಹುದ್ದೆಗಳು ದೇಶ ವಿದೇಶಗಳಲ್ಲಿ ಓದ್ತಾ ಇರೋದು ಕೂಡ ನಿಮ್ಮ ಗಮನಕ್ಕೆ ತರಬೇಕಾದಂಥ ಒಂದು ಪರಿಸ್ಥಿತಿ. ಎರಡನೇದು, ಕೇವಲ ಗ್ರಾಮೀಣಕ್ಕೆ ಬೇಡ, ನಗರದಲ್ಲೂ ಕೂಡ ತನ್ನ ಒಂದು ಸುಗಂಧವನ್ನು ಹರಡಬೇಕು ಅನ್ನೋ ದೃಷ್ಟಿಯಲ್ಲಿ ಇಟ್ಕೊಂಡು ಶಿಡ್ಲಘಟ್ಟದ ನಗರದಲ್ಲಿ ಸಿಟಿಜನ್ ಎಂಬತಕ್ಕಂಥ ಶಾಲೆ ಮುಖಾಂತರವಾಗಿ ಈ ಒಂದು ಶಾಲೆಯನ್ನು ಆರಂಭಿಸಿದರು. ಈ ಮೂಲಕ ಸುಮಾರು 2 ಶಾಲೆಗಳಲ್ಲಿ ಸಾವಿರಾರು ಮಕ್ಕಳು ಅಭ್ಯಾಸ ಮಾಡ್ತಾ ಇದ್ದಾರೆ. ಸುಮಾರು ಒಂದು 60ರಿಂದ 65 ಕುಟುಂಬಗಳಿಗೆ ಆಶ್ರಯದಾತರಾಗಿದ್ದಾರೆ. ಹಾಗೂ ಮುನ್ನಡೆಗೆ ಕರ್ನಾಟಕ ಸರ್ಕಾರದಲ್ಲಿ ಸಹಕಾರ ಇಲಾಖೆಯಲ್ಲಿ ಲೆಕ್ಕ ಪರಿಶೋಧನೆ ಒಂದು ವಿಭಾಗವಿದೆ. ಅದರಲ್ಲಿ ಉಪನಿರ್ದೇಶಕರಾಗಿ ಕಾರ್ಯವನ್ನು ನಿರ್ವಹಿಸಿ ಕೊನೆಯಲ್ಲಿ ಅವರು ವಿಧಾನಸೌಧದಲ್ಲಿ ಕಾರ್ಯನಿರ್ವಹಿಸಿ ನಂತರ ನಿವೃತ್ತಿ ಆಗಿರ್ತಕ್ಕಂಥವ್ರು. ಅಪಾರವಾದ ಅನುಭವವನ್ನು ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹೊಂದಿರತಕ್ಕಂಥವ್ರು. ಇವರು ಇವತ್ತು ನಮ್ಮ ಈ ಸಂಸ್ಥೆ ಅಧ್ಯಕ್ಷತೆಯನ್ನು ಚುಕ್ಕಾಣಿಯನ್ನು ಹಿಡಿದು ಮುನ್ನಡೆಸೋಕ್ಕೋಸ್ಕರ ಬಹಳಷ್ಟು ಕಾರ್ಯಗಳನ್ನು ಹಾಕಿಕೊಂಡಿದ್ದಾರೆ. ಈ
ಅದಕ್ಕೆ ನೀವೇ ಮುಂದಿನ ನಮ್ಮ ವಾರಸುದಾರರು. ಮುಂದೆ ನಾವು ಇರ್ತೀವೋ ಇಲ್ವೋ ಗೊತ್ತಿಲ್ಲ, ಆದರೆ 2047 ವರ್ಷಕ್ಕೆ ಭಾರತ ನಮ್ಮ ಪ್ರಗತಿಯತ್ತ ಪ್ರಪಂಚದಲ್ಲಿ ಉನ್ನತ ಸ್ಥಾನಕ್ಕೆ ಅಪಾರವಾದ್ದು. ಅದರಿಂದ.
From Nursery. This is a food.